ನಮಸ್ಕಾರ ಸ್ನೇಹಿತರೆ, ನೀವು ನೋಡಿದ ತಕ್ಷಣ ಚಪ್ಪಲಿಯಿಂದ ಒಡೆದು ಹಾಕುವ ಈ ಒಂದು ಜೀವಿ ನಿಮ್ಮ ಇಡೀ ಹಣೆ ಬರಹವನ್ನೇ ನಿರ್ಧರಿಸುತ್ತದೆ ಎಂದರೆ ನೀವು ನಂಬುತ್ತೀರಾ? ಹೌದು, ಒಂದು ಜರಿ ನಿಮ್ಮನ್ನ ಕ್ಷಣದಲ್ಲಿ ಶ್ರೀಮಂತರನ್ನಾಗಿ ಮಾಡಬಹುದು ಅಥವಾ ದರಿದ್ರರನ್ನಾಗಿಯೂ ಮಾಡಬಹುದು. ಇವತ್ತಿನ ಈ ಅದ್ಭುತ ವಿಡಿಯೋಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಜರಿ ಎಂದರೆ ಬಹು ಕಾಲುಗಳಿರುವ ಕೀಟ. ಇದನ್ನ ನೋಡಿದ ಕ್ಷಣ ನಮ್ಮ ಮನಸ್ಸಿನಲ್ಲಿ ಒಂದು ರೀತಿಯ ಭಯ, ಒಂದು ಅಸಹ್ಯ ಹುಟ್ಟುತ್ತದೆ. ತಕ್ಷಣವೇ ಅದನ್ನ ಕೊಲ್ಲಲು ನಾವು ಪ್ರಯತ್ನಿಸುತ್ತೇವೆ. ಆದರೆ ಈ ಜರಿಯನ್ನ ಕೊಲ್ಲುವುದು ಶುಭವೇ ಅಥವಾ ಅಶುಭವೇ? ಮತ್ತು ಯಾವ ಪಕ್ಷಿಗಳು ನಿಮ್ಮ ಮನೆಗೆ ಬಂದರೆ ಸಾಕ್ಷಾತ್ ಲಕ್ಷ್ಮೀ ದೇವಿಯೇ ನಿಮ್ಮ ಮನೆಗೆ ಬರುತ್ತಿದ್ದಾಳೆ ಎಂದು ಅರ್ಥ? ಈ ಎರಡು ಕುತೂಹಲಕಾರಿ ವಿಷಯಗಳ ಬಗ್ಗೆ ಇವತ್ತು ಸಂಕ್ಷಿಪ್ತವಾಗಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮೊದಲು ಈ ವಿಡಿಯೋಗೆ ಒಂದು ಲೈಕ್ ನೀಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸ್ನೇಹಿತರೆ, ಮೊದಲು ಜರಿಯ ಬಗ್ಗೆ ಇರುವ ಭಯವನ್ನ ದೂರ ಮಾಡೋಣ. ಇದು ವಿಷಪೂರಿತ ಜೀವಿಯೂ ಹೌದು, ಆದರೆ ಮನುಷ್ಯರನ್ನ ಕಚ್ಚುವುದು ಬಹಳ ವಿರಳ. ಒಂದು ವೇಳೆ ಕಚ್ಚಿದರೂ ಪ್ರಾಣಕ್ಕೆ ಅಪಾಯವಿಲ್ಲ, ಕೇವಲ ನೋವು ಬರುತ್ತದೆ. ಅದರ ವಿಷವನ್ನ ಸಹಿಸಿಕೊಳ್ಳುವ ಶಕ್ತಿ ನಮ್ಮ ದೇಹಕ್ಕೆ ಇರುತ್ತದೆ. ಇವು ಸಾಮಾನ್ಯವಾಗಿ ತೇವಾಂಶ ಮತ್ತು ಕತ್ತಲಿರುವ ಜಾಗದಲ್ಲಿ, ಅಂದರೆ ಅಡುಗೆ ಮನೆ, ಸ್ನಾನದ ಕೋಣೆಯಲ್ಲಿ ವಾಸಿಸುತ್ತದೆ. ಆಗಿದ್ದರೆ ಮನೆಗೆ ಬಂದ ಈ ಜರಿಯನ್ನ ಕೊಲ್ಲಬಹುದೇ ಅಥವಾ ಕೊಲ್ಲಬಾರದೆ? ಇದರ ಹಿಂದಿರುವ ಜ್ಯೋತಿಷ್ಯದ ರಹಸ್ಯ ನಿಮಗೆ ತಿಳಿದಿದೆಯೇ? ಹೌದು, ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಜರಿಗೆ ರಾಹು ಗ್ರಹವೇ ಅಧಿಪತಿ. ರಾಹು ಒಂದು ಛಾಯಾಗ್ರಹ, ಒಂದು ರಹಸ್ಯ ಗ್ರಹ. ಇದೇ ಕಾರಣಕ್ಕೆ ಜರಿ ಕೂಡ ಯಾವಾಗಲೂ ಕತ್ತಲೆ ಮತ್ತು ರಹಸ್ಯವಾದ ಜಾಗದಲ್ಲಿಯೇ ಇರುತ್ತದೆ. ಈ ಜರಿ ಮನೆಯಲ್ಲಿ ಕಾಣಿಸಿಕೊಂಡರೆ ಅದು ರಾಹು ಗ್ರಹವು ನಿಮಗೆ ನೀಡುವ ಶುಭ ಅಥವಾ ಅಶುಭದ ಸಂಕೇತವಾಗಿರಬಹುದು. ಆದರೆ ಈ ಜರಿ ಸತ್ತರೆ ಅದು ನಿಮಗೆ ಅತಿ ಶುಭ ಸಂಕೇತ ಎಂದು ನಿಮಗೆ ಗೊತ್ತೇ? ಕೇಳಲು ಆಶ್ಚರ್ಯವಾದರೂ ಇದು ಸತ್ಯ. ಹೌದು, ನಿಮಗೆ ಅರಿವಿಲ್ಲದೆ, ಅಂದರೆ ಆಕಸ್ಮಿಕವಾಗಿ ನಿಮ್ಮ ಕಾಲಿನ ಕೆಳಗೆ ಬಿದ್ದು ಜರಿ ಸತ್ತರೆ ಅದು ಶುಭ ಸಂಕೇತ. ನಿಮಗೆ ಬರಬೇಕಿದ್ದ ಒಂದು ದೊಡ್ಡ ಅಪಾಯ ತಪ್ಪಿದೆ ಎಂದು ಅದರ ಅರ್ಥ. ನಿಮ್ಮ ಮನೆಯ ಮುಖ್ಯ ದ್ವಾರದಲ್ಲಿ ಸತ್ತ ಜರಿ ಕಂಡರೆ ಅದರ ಅರ್ಥ ಕೇಳಿದರೆ ನೀವು ನಿಜಕ್ಕೂ ಬೆರಗಾಗುತ್ತೀರಿ. ಹೌದು ಸ್ನೇಹಿತರೆ, ಮನೆಯ ಮುಖ್ಯ ದ್ವಾರದಲ್ಲಿ ಜರಿ ಸತ್ತು ಬಿದ್ದಿದ್ದರೆ ನಿಮ್ಮ ಮನೆ ಮೇಲೆ ಬೀಳಬೇಕಾಗಿದ್ದ ಕೆಟ್ಟ ಕಣ್ಣು, ಅಂದರೆ ದುಷ್ಟ ದೃಷ್ಟಿ ಅಥವಾ ನಕಾರಾತ್ಮಕ ಶಕ್ತಿಯನ್ನ ಆ ಜರಿಯು ತನ್ನ ಮೇಲೆ ಸ್ವೀಕರಿಸಿ ಸತ್ತಿದೆ ಎಂದರ್ಥ. ಇದು ನಿಮಗೆ ರಾಹುವಿನ ಅನುಗ್ರಹವಿದೆ ಎಂಬುದರ ಸಂಕೇತವಾಗಿರುತ್ತದೆ. ಬೆಳಗ್ಗೆ ಆಫೀಸ್ಗೆ ಅಥವಾ ಮುಖ್ಯವಾದ ಕೆಲಸಕ್ಕೆ ಹೋಗುವಾಗ ನಿಮ್ಮ ಗಾಡಿ ಕೆಳಗಿಂದ ಜರಿ ಹೋದರೆ ಆ ಕ್ಷಣವೇ ನಿಲ್ಲಿ. ಏಕೆ ಗೊತ್ತಾ? ಇದು ಒಂದು ಅಶುಭ ಸಂಕೇತ. ನೀವು ಹೊರಟಿರುವ ಕೆಲಸದಲ್ಲಿ ಅಡೆತಡೆ ಬರುವ ಸೂಚನೆ ಇದು, ಅಥವಾ ನೀವು ಜಾಗರೂಕರವಾಗಿರಬೇಕು ಎಂಬ ಎಚ್ಚರಿಕೆಯಾಗಿರುತ್ತದೆ. ಇಂತಹ ಸಮಯದಲ್ಲಿ ಒಂದು ಅರ್ಧ ಗಂಟೆ ನಿಂತು ನೀರು ಕುಡಿದು ನಂತರ ನಿಮ್ಮ ಪ್ರಯಾಣವನ್ನ ಮುಂದುವರಿಸಬೇಕು. ಹಾಗಾದರೆ ಈ ಜರಿಯನ್ನ ಉದ್ದೇಶ ಪೂರ್ವಕವಾಗಿ ಕೊಂದರೆ ಏನಾಗುತ್ತದೆ? ಸ್ನೇಹಿತರೆ, ಇದು ಅತ್ಯಂತ ಗಂಭೀರ ಪರಿಣಾಮವನ್ನ ಬೀರುತ್ತದೆ. ಒಂದು ವೇಳೆ ನೀವು ಭಯದಿಂದಲೋ ಅಥವಾ ದ್ವೇಷದಿಂದಲೋ ಜರಿಯನ್ನ ಉದ್ದೇಶಪೂರ್ವಕವಾಗಿ ಕೊಂದರೆ ನೀವು ನೇರವಾಗಿ ಒಂದು ದೊಡ್ಡ ದೋಷಕ್ಕೆ ಗುರಿಯಾಗುತ್ತೀರಿ. ಹೌದು, ಹೀಗೆ ಮಾಡಿದರೆ ನಿಮಗೆ ರಾಹು ದೋಷ ಉಂಟಾಗುತ್ತದೆ. ಆದ್ದರಿಂದ ಮನೆಯಲ್ಲಿ ಜರಿ ಕಂಡರೆ ಅದನ್ನ ಕೊಲ್ಲಬೇಡಿ. ತುಂಬಾ ವೇಗವಾಗಿ ಚಲಿಸುತ್ತದೆ. ಅದು ಸೆಕೆಂಡಿಗೆ 1.3 ಅಡಿಯಷ್ಟು ವೇಗವಾಗಿ ಹೋಗುತ್ತದೆ. ಹಾಗಾಗಿ ಜಾಗರೂಕತೆಯಿಂದ ಒಂದು ಕಾಗದ ಅಥವಾ ಕೋಲಿನ ಸಹಾಯದಿಂದ ಅದನ್ನ ಮನೆಯಿಂದ ಹೊರಗೆ ಬಿಡಿ. ಸ್ನೇಹಿತರೆ, ಇಲ್ಲಿಯವರೆಗೂ ನಾವು ರಾಹುವಿನ ಸಂಕೇತವಾದ ಜರಿಯ ಬಗ್ಗೆ ನೋಡಿದೆವು. ಈಗ ಬನ್ನಿ, ಸಾಕ್ಷಾತ್ ಧನದೇವತೆಯಾದ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಆಗಮಿಸುವ ಮೊದಲು ಕಳುಹಿಸುವ ಶುಭ ಸಂಕೇತಗಳ ಬಗ್ಗೆ ತಿಳಿಯೋಣ. ಶಾಸ್ತ್ರಗಳ ಪ್ರಕಾರ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಬರುವ ಮೊದಲು ಕೆಲವು ಶುಭ ಪಕ್ಷಿಗಳನ್ನ ನಿಮ್ಮ ಬಳಿಗೆ ಕಳುಹಿಸುತ್ತಾಳೆ. ಈ ಪಕ್ಷಿಗಳು ನಿಮ್ಮ ಮನೆಯ ಸುತ್ತಮುತ್ತ ಕಾಣಿಸಿಕೊಂಡರೆ ನೀವು ಶೀಘ್ರದಲ್ಲಿಯೇ ಧನವಂತರಾಗುತ್ತೀರಿ ಎಂದು ನಂಬಲಾಗುತ್ತದೆ. ಮೊದಲನೆಯದ್ದಾಗಿ ಕಾಗೆ. ಕಾಗೆಯ ಕಾವ್ ಕಾವ್ ಎನ್ನುವ ಶಬ್ದ ಕೇಳಿದರೆ ಅಶುಭ ಎಂದುಕೊಳ್ಳುತ್ತೇವೆ ಅಲ್ಲವೇ? ಆದರೆ ಲಕ್ಷ್ಮೀದೇವಿಗೆ ಕಾಗೆ ಎಂದರೆ ಬಹಳ ಪ್ರೀತಿ. ಇದರ ಹಿಂದಿನ ಸಂಕೇತವೇ ಬೇರೆ ಇದೆ. ಕಾಗೆಗಳು ಪರಿಸರವನ್ನ ಶುದ್ಧವಾಗಿಡುತ್ತದೆ. ಶಾಸ್ತ್ರದ ಪ್ರಕಾರ ಇದು ಬಹಳ ಶುಭಪ್ರದವಾದ ಪಕ್ಷಿ. ಆದರೆ ಕಾಗೆ ಒಂದು ದಿನ ಬಂದರೆ ಸಾಲದು, ಒಂದು ವಾರ ಅಥವಾ ತಿಂಗಳುಗಳ ಕಾಲ ಪ್ರತಿದಿನ ಒಂದೇ ಸಮಯಕ್ಕೆ ಕಾಗೆ ನಿಮ್ಮ ಮನೆ ಮುಂದೆ ಬಂದು ಕೂಗಿದರೆ ಅದು ಲಕ್ಷ್ಮೀದೇವಿಯ ಆಗಮನದ ಸ್ಪಷ್ಟ ಸಂಕೇತ. ಆಗ ನೀವು ಮಾಡಬೇಕಾಗಿರುವುದು ಇಷ್ಟೇ, ಆ ಕಾಗೆಗೆ ಪ್ರತಿದಿನ ಸ್ವಲ್ಪ ಅನ್ನ ಅಥವಾ ಆಹಾರ ಹಾಕಿದರೆ ಲಕ್ಷ್ಮೀದೇವಿ ಇನ್ನಷ್ಟು ಬೇಗ ನಿಮ್ಮನ್ನ ಅನುಗ್ರಹಿಸುತ್ತಾಳೆ. ಸ್ನೇಹಿತರೆ, ನಿಮ್ಮ ಮನೆಗೆ ಗಿಳಿ ಬಂದರೆ ಅದು ವಿಶೇಷವಾಗಿ ಶುಕ್ರವಾರ ಅಥವಾ ಮಂಗಳವಾರದಂದು ಬಂದರೆ ನಿಮ್ಮ ಅದೃಷ್ಟದ ಬಾಗಲು ತೆರೆಯಿತೆ ಎಂದು ಅರ್ಥ. ಲಕ್ಷ್ಮೀದೇವಿಗೆ ಗಿಳಿಗಳು ಬಹಳ ಇಷ್ಟವಾದ ಪಕ್ಷಿ. ಈ ದಿನದಲ್ಲಿ ಗಿಳಿಗಳು ನಿಮ್ಮ ಮನೆಯ ಕಿಟಕಿ ಬಳಿ ಅಥವಾ ಮುಖ್ಯ ದ್ವಾರದ ಬಳಿ ಬಂದರೆ ಶೀಘ್ರದಲ್ಲಿ ನಿಮಗೆ ಧನ ಪ್ರಾಪ್ತಿಯಾಗುತ್ತದೆ ಮತ್ತು ನಿಮ್ಮ ಮೇಲೆ ಲಕ್ಷ್ಮಿ ಕಟಾಕ್ಷ ಹೆಚ್ಚಾಗುತ್ತದೆ ಎಂದು ಅರ್ಥ.
ಸ್ನೇಹಿತರೆ, ಈ ಪುಟ್ಟ ಮುದ್ದಾದ ಜೀವಿ ನಿಮ್ಮನ್ನ ಕೇವಲ ಒಂದು ತಿಂಗಳೊಳಗೆ ಶ್ರೀಮಂತರನ್ನಾಗಿ ಮಾಡಬಹುದು. ಅದು ಹೇಗೆಂದು ತಿಳಿಯಿರಿ. ಹೌದು, ಪ್ರತಿದಿನ ಬೆಳಗ್ಗೆ ನಿಮ್ಮ ಮನೆಯ ಬಳಿ ಗುಬ್ಬಚ್ಚಿಗಳು ಬಂದರೆ ಆ ಇಡೀ ದಿನವೇ ಶುಭ ಪ್ರಧಾನವಾಗಿರುತ್ತದೆ. ಮುಖ್ಯವಾಗಿ ಯಾವ ಮನೆಯಲ್ಲಿ ಗುಬ್ಬಚ್ಚಿಗಳು ಗೂಡು ಕಟ್ಟುತ್ತವೆಯೋ ಆ ಮನೆಗೆ ಒಂದು ತಿಂಗಳೊಳಗೆ ಲಕ್ಷ್ಮೀದೇವಿ ಖಂಡಿತವಾಗಿ ಪ್ರವೇಶಿಸಿ ಮನೆಯವರಿಗೆ ಆಕಸ್ಮಿಕ ಧನ ಪ್ರಾಪ್ತಿಯನ್ನ ನೀಡುತ್ತಾಳೆ. ನೀವು ಪ್ರತಿದಿನ ಆ ಗುಬ್ಬಚ್ಚಿಗಳಿಗೆ ಅಕ್ಕಿ ಕಾಳುಗಳನ್ನ ಆಹಾರವಾಗಿ ನೀಡಿದರೆ ಇನ್ನಷ್ಟು ಶುಭ ಫಲಿತಾಂಶಗಳು ದೊರೆಯುತ್ತದೆ. ನೋಡಲು ಭಯಂಕರವಾಗಿ ಕಂಡರೂ ಈ ಪಕ್ಷಿ ಬೇರೆ ಯಾರೂ ಅಲ್ಲ, ಸಾಕ್ಷಾತ್ ಲಕ್ಷ್ಮೀ ದೇವಿಯ ವಾಹನ. ಇದು ನಿಮ್ಮ ಮನೆಯ ಬಳಿ ಬಂದರೆ ಏನಾಗಬಹುದು? ಸ್ನೇಹಿತರೆ, ಗೂಬೆಯು ಲಕ್ಷ್ಮೀಯ ವಾಹನ. ಲಕ್ಷ್ಮೀ ದೇವಿ ಯಾರ ಮನೆಗೆ ಬರಬೇಕೆಂದು ಇರುತ್ತಾಳೋ ಆ ಮನೆಗೆ ಮೊದಲು ತನ್ನ ವಾಹನವಾದ ಗೂಬೆಯನ್ನ ಕಳಿಸುತ್ತಾಳೆ. ಪ್ರತಿದಿನ ರಾತ್ರಿ ನಿಮ್ಮ ಮನೆಯ ಮುಂದೆ ಅಥವಾ ಮನೆಯ ಬಳಿ ಗೂಬೆ ಬಂದು ಕುಳಿತುಕೊಂಡರೆ ಅದು ಲಕ್ಷ್ಮೀದೇವಿ ಆಗಮನದ ಸ್ಪಷ್ಟ ಸಂಕೇತ. ನೀವು ಶೀಘ್ರದಲ್ಲೇ ಧನವಂತರಾಗುವಿರಿ ಎಂಬುದರ ಸೂಚನೆ ಅದು. ಸ್ನೇಹಿತರೆ, ಮುಖ್ಯವಾಗಿ ನೀವು ತಿಳಿದುಕೊಳ್ಳಬೇಕಾದ ವಿಷಯವೆಂದರೆ ಈ ನಾಲ್ಕು ಪಕ್ಷಿಗಳಲ್ಲಿ ಅಂದರೆ ಕಾಗೆ, ಗಿಳಿ, ಗುಬ್ಬಚ್ಚಿ ಮತ್ತು ಗೂಬೆ ಕನಿಷ್ಠ ಎರಡು ಪಕ್ಷಿಗಳು ನಿಮ್ಮ ಮನೆಗೆ ನಿರಂತರವಾಗಿ ಪ್ರತಿದಿನ ಬರುತ್ತಿದ್ದರೆ ಖಂಡಿತವಾಗಿಯೂ ಲಕ್ಷ್ಮೀದೇವಿ ನಿಮ್ಮ ಮನೆಗೆ ಆಗಮಿಸುತ್ತಾಳೆ. ಈ ಸಂಕೇತಗಳನ್ನ ಗಮನಿಸಿ ಮತ್ತು ಲಕ್ಷ್ಮೀದೇವಿಯ ಸ್ವಾಗತಕ್ಕಾಗಿ ನಿಮ್ಮ ಮನೆ ಮತ್ತು ಮುಖ್ಯವಾಗಿ ನಿಮ್ಮ ಮನಸ್ಸನ್ನ ಯಾವಾಗಲೂ ಶುದ್ಧವಾಗಿ ನಿರ್ಮಲವಾಗಿ ಇಟ್ಟುಕೊಳ್ಳಿ. ಸ್ನೇಹಿತರೆ, ಈ ಮಾಹಿತಿಯ ಬಗ್ಗೆ ನಿಮ್ಮ ಅನಿಸಿಕೆ ಅಥವಾ ಅಭಿಪ್ರಾಯಗಳನ್ನ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಮಾಡಿ ಮತ್ತು ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆಯೇ ಕಮೆಂಟ್ ಬಾಕ್ಸ್ ನಲ್ಲಿ ಜೈ ಲಕ್ಷ್ಮೀ ದೇವಿ ಎಂದು ಕಮೆಂಟ್ ಮಾಡುವ ಮೂಲಕ ನಮ್ಮ ನಮನಗಳನ್ನ ತಿಳಿಸಿ. ಪಕ್ಕದಲ್ಲೇ ಇರುವ ಬೆಲ್ಲೈಕನ್ ಅನ್ನ ಕ್ಲಿಕ್ ಮಾಡುವ ಮೂಲಕ ಇನ್ನೂ ಹೆಚ್ಚಿನ ವಿಡಿಯೋ ಮಾಡಲು ನಮಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಆರೋಗ್ಯದ ಮೇಲೆ ಗಮನವಿರಲಿ.